ಏ ಕಮಿಟಿ ಭಾಳ ನೋಡಿ ಇಂಥ ದಿನ ಅದೇ ಮಾಡ್ತಾನ, ರಾತ್ರಿ
ಮರಾಯ ಏ ಯಾವ್ದ್ರಾಗ ಅಭ್ಯಾಸ ಮಾಡಿ,
ಏ ಸುಮ್ಮ ಹೋಗು, ಸುಮ್ಮ ಹೋಗು. ನಿಂದ ನೀ ಏನು ಮಂಡ್ ಮಾತಾಡ್ತಿ ಎಲ್ಲ ಗೊತ್ತೈತಿ, ಹೋಗ.
ರಾತ್ರಿ ಹಗಲು ಇದೇ ಮಾಡ್ತಾನ.
ಸುಳ್ಳು.
ಯಾವ್ದ್ರೊಳಗ ಅಭ್ಯಾಸ ಆಗ್ಯದ
ಒಂದು ಉದಾಹರಣೆ ಶಿವನ ಬಗ್ಗೆ ಹೇಳ್ಯಾನೇನು ಶಕ್ತಿನ ಕಡಿಮೆ ಮಾಡಿ ಯಾವ್ರೇ. ಏ ನಾವು ಚಾಲು ಮಾಡ್ತೇಳೆ, ಹೋಗಿ ನೀ ಸುಮ್ಮ. ನಿನ್ನಂತ ಮಂಡ್ ಮಾತಾಡೋನು ಜಗತ್ತಿನಾಗ ಯಾವ ಹಾಡು ಮೇಳನಾಗ ಇಲ್ಲ, ಒಂದೇನು ಗೊತ್ತೇ ಇಲ್ಲ.
ಮರಾಯ? ಒಂದು ಬುಕ್ಕಾರ ಐತಿ, 8 ವರ್ಷ ಹಾಡಿದಿ. ನಿಮ್ಮಲ್ಲಿ ಯಾವ್ದಾರು ಕೂಡ ಪುರಾಣ ಕಮಿಟಿಗೆ ರೊಕ್ಕ ಬಿಟ್ಟು ಹೋಗ್ಕನಂತಿ,
ಪುರಾಣ ಕಮಿಟಿ ಕೊಡು, ಪುರಾಣ ಕಮಿಟಿಗೆ ನೀ ಮಾತಾಡಿದ.
ರೊಕ್ಕ ಬಿಡ್ತಾರಂತ ಒಪ್ಪುವ, ನಾ ಕೊಡ್ತಾರ ಪುರಾಣ ಕಮಿಟಿಗೆ
ನೀ
ರೊಕ್ಕ ಬಿಡ್ತಾರಂತ ಒಪ್ಪುವ. ಕಾಟೇವ್ ದೇವಿನ ಮುಟ್ಟ ಹೇಳ, ಪುರಾಣ ಕೊಡಲಿಲ್ಲ ಅಂದ್ರೆ ಈ ಶಿವಸ್ಥಾನ ಮುಟ್ಟ ಹೇಳ್ತನು, ಇಳಿಯಂಗಿಲ್ಲ ಟೇಜ್. ಸಿದ್ಧ ಶ್ರೀ ಅಂದ್ರೆ ಮಳೆಗಾಲ ಸಿದ್ಧ. ಏ ಪುರಾಣ ಕೂಡ
ಕಮಿಟಿ ಅವ್ರದಾರಲ್ಲಿ, ನಿಮ್ದು ಕಮಿಟಿ ಅವ್ರ ನೀವು ಕಮಿಟಿ ಅವ್ರನ?
ನೀ ಕಮಿಟಿ ಅವನ, ನೀ ಕಮಿಟಿ ಅವನ, ನೀ ಕಮಿಟಿ ಅವನು.
ಮತ್ತೆ ಯಾಕೆ ಮಾತಾಡ್ತೀರಿ ನೀವು? ನೀ ಕಮಿಟಿ ಅವನು, ನೀ ಕಮಿಟಿ ಅವನು, ಯಾಕೆ ಮಾತಾಡ್ತಿ ಇಲ್ಲಿ? ಸುಮ್ಮ ಯಾಕೆ ಮಾತಾಡ್ತಿ?
ನೋಡ್ರಿ, ಈಗ ಪುರಾಣ ತಗೊಂಡ್ ಬರ್ತಾನೆ ಅವನ್, ಪುರಾಣ ತಗೊಂಡ್ ಬಂದ್ರ ರೊಕ್ಕ ಕೊಡ್ರಿ, ಅವ್ನ್ ಕೊಡ್ಬೇಡ್ರಿ.
ಸುಮ್ಮ ಹೋಗಿ ಸುಳ್ ಸುಳ್ಳು ಯಾಕೆ?
ಈಗ ಅವ್ರು ನಮ್ಮವ್ರ ಪುರಾಣ ತೋರ್ಸಕ್ ತಯಾರದಾರ. ನೀ ತಂದು ಪುರಾಣ ತೋರಿಸಿದ್ದಾರ ತೋರ್ಸು, ಅವ್ರನ್ನ ತೆಳಗ ಇಳಿಸ್ತೀನಿ. ನಮ್ಮ ಊರವ್ರನ್ನ ತೆಳಗ ಇಳಿಸ್ಬಿಡ್ತೀನಿ ನಾ ಇಲ್ಲಿ. ಅದಕ್ಕೇನೈತಿ?
ಯಾವ ಪುರಾಣ ನಿನಗೇನು ಮಾಡೋದು ತಗೊಂಡ?
ಹಾ, ಯಾವ್ದು ಬೇಕಾದ ಪುರಾಣ ತೊಂಬ ನೀ.
ಹಾ, ಒಂದು ಅಂಕಲ್ ಬಿ ತಂದು ಕೊಡು, ಜಿತಾಣ ಸಿದ್ದಿಂಗತ್ತ ಒಂದು ಅಂಕಲ್ ಬಿ ತಂದು ಕೊಡು.
ಹಾ, ಎಲ್ಲಾರ ಅರ್ಬಿ ಅವ ಬಿಟ್ಟು ಅವ್ರನ್ನ ಕಿಸೆಲ್ ಹಾಕಿ ಇವ್ರನ್ನ ಕಿಸೆಲ್ ಹಾಕಿ ಮಾರಾಯನ ಹೆಸರು ಅಲ್ಲ, 100 ಕಿಲೋಮೀಟರ್ ಅಲ್ಲೇ ಮಾರಾಯನ ಹೆಸರು ಐತಿ, ತಿಳ್ತಾನೆ.
ಎಲ್ಲ ಒಂದು ಏ ಇಸು ಜಿತಾಳ ಸಿದ್ಧ 25 ಎಲಿ ತಿಂದು 25 ತಪಸ್ಸರ್ ಮಾಡ ಅಂತ ಒಂದು ಅಂಕಲ್ ಬಿ ತಂದು ತೋರ್ಸ. ಬರೇ ಬಾಯಿಲೆ ಮಾತಾಡಂಗಿಲ್ಲ. ಪುರಾಣ ಅಂದ್ರೆ ನಮ್ಗೆ ತಾಯಿ ತಂದೆ ಇದ್ದಂಗ. ನಾವು ಯಾರನ್ನೂ ಅಸಹ್ಯ ಮಾಡ್ಬೇಕನ್ನವ್ರಲ್ಲ. ನೀ ಭಾಳ ಸಡ್ಡು ಹೊಡೆದು ಮಾತಾಡ್ಲಕತ್ತಿ ಅಂತ ನಾವು ಮಾತಾಡಿವು, ಯಾರನ್ನೂ ಪ್ರಶ್ನೆನೂ ಕೇಳಂಗಿಲ್ಲ.
ಏನಂತ ಹೇಳೋದು?